ಹಾಕಿದ್ರಿ, ನಮಗ್ ಬರಕ್ಕಾಗ್ಲಿಲ್ಲ ಅವಾಗ.
ಯುಗಾದಿಗೆ ಅದು ಬೆಸ್ಟ್ ಆಫರ್ ಕೊಟ್ಟಿದ್ದೆ ಮೇಡಮ್, ಅದು ಎಲ್ಲ ಬಾಚ್ಕೊಂಡು ಹೋಗಿದ್ರು ಆಫರ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಯಾರಿನ ತಗೊಂಡು.
ಹ್ಮ್ ಹ್ಮ್ ತೋರ್ಸಿ.
ಐದು ಸಾಕಾ ಸರ್? ಐದು ಪಟ್ಟು. ಇದು ಆಫರ್ ಸ್ಯಾರಿ ಒಂದು ಏಯ್ಟ್ ಹಂಡ್ರೆಡ್ದು.
ಚೆನ್ನಾಗಿದೆ.
ಹ್ಮ್ ಹ್ಮ್ ಚೆನ್ನಾಗೈತೆ. ಅದಕ್ಕಿಂತ ಇದೇ ಚೆನ್ನಾಗ್ ಕಾಣ್ತಾ ಇದೆ ವಿಡಿಯೋದಲ್ಲಿ. ಹ್ಮ್.
ಹಾ, ಕಣ್ಮುಚ್ಚಿ ಮಾಡಿ ಹಂಗೆ.
ಆಮೇಲೆ ಹೋಗ್ಬಿಟ್ಟು ಪಕ್ಕದ ರೂಮಲ್ಲಿ ಹಾಕೊಂಡೆ.
ಇದೆಲ್ಲ ನಿಮ್ದು ಒರಿಜಿನಲ್ ಚೆನ್ನಾಗಿದೆ, ಹಿಂಗೆ ಬೇಬಿ ಹೇರ್ಸ್ ಚೆನ್ನಾಗಿದೆ. ಫುಲ್ಲು ಫ್ಲ್ಯಾಟ್ ಮಾಡಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ ಇದು ಭಾನುವಾರದ ವಿಡಿಯೋ ಆಗಿತ್ತು. ಭಾನುವಾರ ಮತ್ತು ಸೋಮವಾರ ಹೇಗಿತ್ತು ನಮ್ಮ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇವಾಗ ನಾವು ಹೋಗ್ತಾ ಇದ್ದೀವಿ ಸಮೃದ್ಧಿ ಸಿಲ್ಕ್ಗೆ. ಟೈಮ್ ಇರಲಿಲ್ಲ, ಒಂದು ಟೂ ಅವರ್ಸಲ್ಲಿ ನಾವು ರಿಟರ್ನ್ ಬರಬೇಕಿತ್ತು. ಹಂಗಾಗಿ ಹೋಗಿ ಬಂದ್ಬಿಡೋಣ, ಮತ್ತೆ ಟೈಮ್ ಇಲ್ಲ ಇನ್ನು ಅಂದ್ಬಿಟ್ಟು ಹೊರಟಿದ್ದೀವಿ. ಕಾವ್ಯ ಅವರ ಮನೆ ಗೃಹ ಪ್ರವೇಶಕ್ಕೆ ಸ್ಯಾರಿ ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲೇ ತಗೋಬೋದಿತ್ತು, ಬಟ್ ಇಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸ್ಯಾರಿ ಬೇಕಿತ್ತು ನಮಗೆ. ಹಂಗಾಗಿ ಅದು ಅದೊಂದು ಸ್ಯಾರಿಗೋಸ್ಕರ ಅಂತ ಹೋದ್ವಿ. ಹಾಗೆ ಅಲ್ಲಿ ಹೋದ್ಮೇಲೆ ಸೀರೆಗಳನ್ನೆಲ್ಲ ನೋಡಿದ ಮೇಲೆ ಪ್ಲ್ಯಾನ್ ಎಲ್ಲ ಸ್ವಲ್ಪ ಚೇಂಜ್ ಆಗಿ ಒಂದಷ್ಟು ಶಾಪಿಂಗ್ ಆಯಿತು. ನಾವು ಯಾವ ಥರ ಸ್ಯಾರಿ ಶಾಪಿಂಗ್ ಮಾಡಿದ್ವಿ ಇವತ್ತು, ಅಲ್ಲಿ ಹೊಸದಾಗಿ ಕಲೆಕ್ಷನ್ಸ್ ಹೇಗೆಲ್ಲ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ತುಂಬ ಜನಕ್ಕೆ ಸಮೃದ್ಧಿ ಸಿಲ್ಕ್ ಸ್ಯಾರಿಗಳು ತುಂಬಾ ಇಷ್ಟ ಆಗಿದೆ. ಆಲ್ರೆಡಿ ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಚೆನ್ನಾಗಿ ಈಗ ಬಿಸ್ನೆಸ್ ನಡೀತಾ ಇದೆ ಅವ್ರದ್ದು. ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಸ್ಟಮರ್ ರೆಸ್ಪಾನ್ಸ್ ಕೂಡ ಅವ್ರಿಗೆ ಸಿಗ್ತಾ ಇದೆ. ಹಂಗಾಗಿ ನಾವು ಕೂಡ ಇವತ್ತು ಅಲ್ಲಿಗೆ ಹೋಗ್ತಿದ್ದೀವಿ. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ವಿಡಿಯೋ ತುಂಬ ಸಲ ನೋಡಿರ್ತೀರ. ಚೆನ್ನಾಗಿರೋದನ್ನು ಜನಗಳಿಗೆ ಇಷ್ಟ ಆಗೋದನ್ನು ತೋರ್ಸೋದಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ. ಹಂಗಾಗಿ ಇವತ್ತು ನಾವು ಹೋಗ್ತಿದ್ದೀವಿ, ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ ಈಗ ಹೋಗೋಣ ನಾವು. ಇದು ಸಮೃದ್ಧಿ ಸಿಲ್ಕ್ ಇರೋದು ತುಂಬ ಸಲ ಹೇಳಿದ್ದೀನಿ, ಬಟ್ ಪದೇ ಪದೇ ಕಮೆಂಟಲ್ಲಿ ಕೂಡ ಕೇಳ್ತಾನೆ ಇರ್ತಾರೆ. ತುಮಕೂರಿಂದ ಹೆಗ್ಗೆರೆ ಅಂತ, ತುಮಕೂರಲ್ಲಿ ಕಾಲ್ಟೆಕ್ಸ್ ಕಡೆಯಿಂದ ಬಂದರೆ ಹೆಗ್ಗೆರೆಯಲ್ಲಿ ಬಸ್ಸು ಕೂಡ ಸ್ಟಾಪ್ ಕೊಡ್ತಾರೆ, ಸಿಟಿ ಬಸ್ಸು. ಆಟೋದಲ್ಲಿ ಕೂಡ ಬರ್ಬೋದು. ಟ್ವೆಂಟಿ ಟ್ವೆಂಟಿ ರುಪೀಸ್ ಒಬ್ರಿಗೆ ಚಾರ್ಜ್ ಮಾಡ್ತಾರೆ. ನಾವು ಓನ್ ವೆಹಿಕಲಲ್ಲೇ ಬಂದಿದ್ರಿಂದ ನಾವು ಇಲ್ಲಿ ಶಾಪ್ ಮುಂದೆನೇ ಬಂದು ಇಳ್ಕೊಂಡ್ವಿ. ಬನ್ನಿ ಈಗ ಒಳಗಡೆ ಹೋಗೋಣ. ಮೇಡಮ್ ಕೂಡ ಇದ್ದರು ಇವತ್ತು, ನಾವು ಹೋದಾಗ ಸಿಕ್ಕಿದ್ರು, ಅವ್ರನ್ನೂ ಕೂಡ ಮಾತಾಡ್ಸಿದ್ದೀನಿ. ತೋರಿಸ್ತೀನಿ ನಿಮಗೆ ಅವ್ರು ಏನು ಹೇಳಿದ್ರು ಅಂತಲೂ ಕೂಡ.
ಇವತ್ತು ಫುಲ್ಲು ಸಂಡೇ ಆಗಿದ್ರಿಂದ ಕಸ್ಟಮರ್ ಕೂಡ ಜಾಸ್ತಿನೇ ಇದ್ದರು. ಫುಲ್ಲು ಎಲ್ಲ ಬ್ಯುಸಿಯಾಗಿ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ರು. ಮೇಡಮ್ ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಆಗಷ್ಟೇ ವಿಡಿಯೋ ಕೂಡ ಒಂದು ಅಪ್ಲೋಡ್ ಮಾಡಿದರು. ಕಲರ್ ಅದು ಎತ್ಕೊ, ಪರ್ಪಲ್
ನೋಡಿ ಇಷ್ಟು ಕಲರ್ಸ್ ಇದೆ, ಇಷ್ಟು ಕಲರ್ಸ್ ಇದೆ, ಯಾವ್ದು
ರೆಡ್ ಇರಲಾ?
ಹಲೋ ಸರ್, ನಮಸ್ತೆ ಹೇಳಿ, ಸಮೃದ್ಧಿ ಸಿಲ್ಕ್ ಹೌಸಿಂದ.
ಇದು ರೆಡ್.
ಮ್ಯಾಮ್ ಏನಿದೆ ಡಿಸ್ಕೌಂಟ್ ಈಗ?
ಡಿಸ್ಕೌಂಟ್ ಏನಿಲ್ಲ, ನಮ್ದೆಲ್ಲ ಫ್ಯಾಕ್ಟ್ರಿ ರೇಟ್ ಕೊಡ್ತಿದ್ದೀನಿ, ಅದು ಖುಷಿ ಮ್ಯಾಮ್.
ಅಲ್ಲ, ಯುಗಾದಿ ಟೈಮಲ್ಲಿ ಹಾಕಿದ್ರಿ, ನಮಗ್ ಬರಕ್ಕಾಗ್ಲಿಲ್ಲ ಅವಾಗ.
ಯುಗಾದಿಗೆ ಅದು ಬೆಸ್ಟ್ ಆಫರ್ ಕೊಟ್ಟಿದ್ದೆ ಮೇಡಮ್, ಅದು ಎಲ್ಲ ಬಾಚ್ಕೊಂಡು ಹೋದ್ರು ಬಿಡ್ರಿ ಆಫರ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಯಾರಿನ ತಗೊಂಡ್ರು.
ಹ್ಮ್ ಹ್ಮ್ ಅಮ್ಮ ಹೇಳಿದ್ರು, ಅವ್ರು ನೋಡ್ತಾ ಇರ್ತಾರೆ ನಿಮ್ದು ಎಲ್ಲಾ ವಿಡಿಯೋ ನೋಡ್ದಾಗೆಲ್ಲ ಹೇಳ್ತಾ ಇರ್ತಾರೆ.
ಪೆಟಿಕೋಟು ಮತ್ತೆ ಪೆಟ್ರೋಲ್ ಎರಡು ಆಫರ್ ಇಟ್ಟಿದ್ವಿ.
ಹಾ ಹಾ
ಆ ತುಂಬಾ ದೂರದಿಂದ ಬಂದಿರೋ ಪೆಟ್ರೋಲ್ ಹಾಕ್ಸ್ಕೊಂಡು ಹೋದ್ರು, ಹದಿನೈದು ಲೀಟ್ರ್ ಇಪ್ಪತ್ತು ಲೀಟ್ರ್ ಹಂಗೆ.
ಹಾ
ಆ, ಕೆಲವೊಂದು ಇಲ್ಲ ನಮ್ಗೆ ಪೆಟಿಕೋಟೆ ಬೇಕು ಅಂತ ಅವರು ಹಂಗೆ ಹದಿನೈದು ಇಪ್ಪತ್ತು ಹತ್ತು ಹಿಂಗೆ ಪೆಟಿಕೋಟ್.
ಹಾ ಹ್ಮ್ ಹ್ಮ್ ನಮ್ ಇನ್ನೊಬ್ರು ಬಂದಿದ್ರು ಹಾಫ್ ಸ್ಯಾರಿ ಫಂಕ್ಷನ್ ಸ್ಯಾರಿ ತಗೊಳಕ್ಕೆ ಅಂತ, ಅವರು ಪೆಟಿಕೋಟೆನೋ ಕೊಟ್ರಂತ ಹೇಳಿದ್ರು.
ಹಾ ಹಾ ಪೆಟಿಕೋಟ್ ಅದು ಎಲ್ಲ ಬ್ರ್ಯಾಂಡೆಡ್ ಕೊಟ್ಟಿದ್ದೀನಿ ಪೆಟಿಕೋಟ್.
ಇಲ್ಲ ನೋಡ್ದೆ ನಾನು, ಸೆಲೆಕ್ಟ್ ಆಗಿರವೆ ಅವು. ಮ್ಯಾಮ್ ಚೆನ್ನಾಗಿದೆ ಸೀರೆ ಇದು. ನಾನು ಅದೊಂಚೂರು ಬ್ಲೌಸ್ ಒಂಚೂರು ಇದ್ ಮಾಡಿಸಿ.
ಸಿಕ್ಕಾಪಟ್ಟೆ ಮೂವಿಂಗ್ ಮೇಡಮ್ ಅದು. ಇನ್ನೆ ಲಾಸ್ಟ್ ಇನ್ನೇನು ಟೂ ಟೈಮ್ ಅಷ್ಟೇ ಕ್ಲೋಸ್ ಸಲ ಕೊಟ್ಟಿದ್ದೀನಿ, ಬೇರೆದು ಯಾವ್ದನ್ನ ಬೇರೆ.
ಹೌದಾ? ಬ್ಲೌಸ್ ಆದ್ರೂ ಅದು ನೋಡಿ ನಾವಿನ್ನೂ ಬಂದಿಲ್ವ, ಮತ್ತೆ ಅದೇ ಬೇಕಂತ.
ಹ್ಮ್ ಹೌದು ಹೌದು, ಈಗ ಅದಂಗೆ ಕೇಳ್ತಾರೆ ಮೇಡಮ್, ಇಲ್ಲ ನಮ್ಗೆ ಬೇಕೇ ಬೇಕು, ಅದಕ್ಕೆ ಒಂದು ಹತ್ತು ಸಾವಿರ ಸ್ಯಾರಿ ರೆಡಿ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಸೋಣ.
ಹ್ಞೂ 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 ಹ್ಞೂ
ಅಕ್ಕ ನೋಡು, ರೆಡ್ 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 ಆಯ್ತಾ?
ಒಳಗಡೆ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ನಾವು ಬಂದ ತಕ್ಷಣ ತಗೊಂಡ್ವಲ್ಲ ಒಂದು ಫೈವ್ ಪೀಸ್, ಅದು ಪಟ್ಟು ಸಿಲ್ಕ್ ಸ್ಯಾರಿ ಅಂತ, ಸೇಮ್ ಒರಿಜಿನಲ್ ರೇಷ್ಮೆ ಸೀರೆ ಥರನೇ ಅನಿಸುತ್ತೆ. ಬಟ್ ಅಷ್ಟೊಂದು ನೋಡಿದಾಗ ಅನಿಸುತ್ತೆ, ಬಟ್ ಒರಿಜಿನಲ್ ರೇಷ್ಮೆ ಸೀರೆ ಅಲ್ಲ. ಅದಕ್ಕೆ ಎಲ್ಲರೂ ಕೂಡ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತಗೊಳಕ್ಕಾಗಲ್ವಲ್ಲ ಅಂತ ಆ ಥರ ಸ್ಯಾರಿನ ಮಾಡಿಸಿದ್ದಾರೆ. ಅದು ಯಾರಿಗಾದ್ರೂ ಕೊಡೋರಿಗೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ನಾವು ಬಂದಿದ್ದು ಸೀರೆ ಶಾಪಿಂಗ್ ಅದಕ್ಕೆ ಅಂತಲೇ ಅದು ಮುಗೀತು. ಅದಾದಮೇಲೆ ಈಗ ನಾವು ಮತ್ತಷ್ಟು ಕಲೆಕ್ಷನ್ಸ್ನೆಲ್ಲ ನೋಡ್ತಾ ಇದ್ದೀವಿ. ನಾನೊಂದು ಪರ್ಪಲ್ ಕಲರ್ ಸ್ಯಾರಿ ಹಿಡ್ಕೊಂಡಿದ್ದೆನಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಫೋರ್ ತೌಸಂಡ್ ಹೇಳಿದ್ರು. ಈಗೆಲ್ಲ ಈ ಥರ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಇದರಲ್ಲಿ ತುಂಬಾ ಕಲರ್ ಆಪ್ಷನ್ಸ್ ಎಲ್ಲ ಇತ್ತು. Thousand two hundred, thousand four hundred, ಒಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಈ ಥರ ಒಂದೊಂದು ಒಂದೊಂದು ಡಿಸೈನ್ ಕೂಡ ಒಂದೊಂದು ಪ್ರೈಸ್ ರೇಂಜಲ್ಲಿ ಇರುತ್ತೆ. ನಮ್ಗೆ ಇಷ್ಟು ಬಜೆಟಲ್ಲಿ ಬೇಕು ಅಂತ ಕೇಳಿದ್ರೆ ಅವರು ಕೂಡ ತೋರಿಸ್ತಾರೆ. ನೋಡಿ, ಇದೆಲ್ಲ ಬಂದು thousand two fifty, thousand three hundred ಆ ರೇಂಜಲ್ಲಿತ್ತು. ಎಲ್ಲದೂ ಕೂಡ ಫಿಕ್ಸೆಡ್ ಪ್ರೈಸ್ ಆಗಿರುತ್ತೆ, ಯಾಕಂದರೆ ಆಲ್ರೆಡಿ ಅವರು ಹೋಲ್ಸೇಲ್ ಪ್ರೈಸ್ನ ರೀಸನಬಲ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಬಾರ್ಗೇನಿಂಗ್ ಎಲ್ಲ ಇರಲ್ಲ, ಆಲ್ಮೋಸ್ಟ್ ಎಲ್ಲ ಫಿಕ್ಸೆಡ್ ಇರುತ್ತೆ. ನೋಡಿ, ಈ ಒಂದು ಬ್ಲ್ಯಾಕ್ ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು. ಬಟ್ ಸಿಮಿಲರ್ ನನ್ನ ಹತ್ರ ಇದೆ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಯಾರಾದರೂ ಬ್ಲ್ಯಾಕ್ ಲವರ್ಸ್ ಇದ್ದರೆ ಅವ್ರಿಗೆ ಇಷ್ಟ ಆಗ್ಬೋದು, ಯಾರಿಗಾದ್ರೂ ಬೇಕಂದರೆ ತಗೋಬೋದು ಅಂತ ತೋರಿಸ್ತಾ ಇದ್ದೀನಿ ಕೆಲವೊಂದಷ್ಟು ಸ್ಯಾರಿಗಳನ್ನ. ಇದು ಈಗ ಬಂದಿರುವಂಥದ್ದು ಟೂ ಡಿ ತ್ರೀ ಡಿ ಈ ಥರ ಎಲ್ಲ ತುಂಬಾ ಈಗ ಟ್ರೆಂಡ್ ಆಗಿಬಿಟ್ಟಿದೆ. ನೋಡಿ, ಈ ಥರ ಎಲ್ಲ ಒರಿಜಿನಲ್ ಆಗಿ ಮೈಸೂರು ಸಿಲ್ಕ್ ಸ್ಯಾರಿ ತಗೋತೀವಿ ಅಂದರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆಗುತ್ತೆ. ಬಟ್ ಇಲ್ಲೆಲ್ಲ ಒಂದು ಸಲ ಮೀಡಿಯಮ್ ಬಜೆಟಲ್ಲಿ ನೋಡೋರೆಲ್ಲ ಆರಾಮಾಗಿ ಒಂದು ಸಲ ಉಟ್ಕೊಂಡು ಆಸೆ ಕಳ್ಕೊಬೋದು, ಆರಾಮಾಗಿ ತಗೋಬೋದು. ಇವೆಲ್ಲ ಬಂದು two thousand, two point five ಆ ಥರ ಎಲ್ಲ ಥರ ಸೀರೆಗಳು ಕೂಡ ಸಿಗುತ್ತೆ. ಮದುವೆಗೆ ಬೇಕಾಗಿರೋಂಥದ್ದು ಕೂಡ ಸಿಗುತ್ತೆ. ಈಗ ನಾವು ನೋಡ್ತಾ ಇರೋದು ಗೃಹ ಪ್ರವೇಶಕ್ಕಾಗಿರೋದು ಸ್ವಲ್ಪ ಸಿಂಪಲ್ಲಾಗಿ ಮೀಡಿಯಮ್ ಆಗಿ ಇರಲಿ ಅಂದ್ಬಿಟ್ಟು ನೋಡ್ತಿದ್ವಿ. ನನಗಂತೂ ಕಣ್ಣು ಬ್ಲ್ಯಾಕ್ ಸೀರೆ ಮೇಲೆ ಹೋಗ್ತಾ ಇರುತ್ತೆ. ಬಟ್ ನಾನು ಇವತ್ತು ಸೀರೆ ತಗೊಳ್ಳೋ ಇಂಟೆನ್ಷನ್ ಇರಲಿಲ್ಲ ನನಗೆ, ಯಾಕಂದರೆ ಈಗ ನನಗೇನು ಅವಶ್ಯಕತೆ ಇಲ್ಲ. ಇವತ್ತು ಕಾವ್ಯ ಅವ್ರಿಗೋಸ್ಕರ ನಾವು ಬಂದಿರೋದು. ಹಾಗೆ ವಿಡಿಯೋ ಯಾರಿಗಾದ್ರೂ ಎಲ್ಪ್ ಆಗ್ಬೋದು ಅಂದ್ಬಿಟ್ಟು ಹಾಗೆ ವಿಡಿಯೋನು ಮಾಡೋಣ ಅಂದ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿನೋ ಸೆವೆನ್ ಹಂಡ್ರೆಡ್ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಸೀರೆ, ಅದು ಕೂಡ ಕಲರ್ಸ್ ಇದೆ ಅದರಲ್ಲೂ. ಹಾಗೆ ಇದೊಂದು ಮತ್ತೆ ಸಿಕ್ಸ್ ಫಿಫ್ಟಿ ರುಪೀಸ್ ಹೇಳಿದ್ರು. ಆ ಮೆಟೀರಿಯಲ್ ತುಂಬಾ ಚೆನ್ನಾಗಿತ್ತು. ಇದು pure cotton, thousand five hundred ಹೇಳಿದ್ರು. ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರ ನಂಬರ್ನ ಹಾಕಿರ್ತೀನಿ. ಎಷ್ಟೊಂದು ಸಲ ಹೇಳಿದ್ದೀನಿ ನಾನು, ಅವ್ರು ಡೈರೆಕ್ಟಾಗಿ ಆನ್ಲೈನ್ ಬಿಸ್ನೆಸ್ಸು ಚೆನ್ನಾಗಿದೆ ಅವ್ರದ್ದು, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಕೂಡ ತರಿಸ್ಕೋಬೋದು. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅಲ್ಲೂ ಫಾಲೋ ಮಾಡಿದ್ರೆ ಡೈಲಿ ಅಪ್ಡೇಟ್ಸ್ ಕೊಡ್ತಾನೆ ಇರ್ತಾರೆ. ಹೊಸ್ದಾಗಿ ಏನೇ ಸ್ಟಾಕ್ ಬಂದರೂ ನೀವು ಅಲ್ಲೂ ಕೂಡ ಪರ್ಚೇಸ್ ಮಾಡ್ಕೊಬೋದು. ಇಲ್ಲ ಶಾಪ್ಗೆ ಹೋಗ್ತೀವಿ ಅಂದರೆ ಅದು ಇನ್ನೂ ಬೆಸ್ಟು. ಹೋದರೆ ನಿಮ್ಗೆ ಇನ್ನೂ ಕಲೆಕ್ಷನ್ಸ್ ನೋಡೋದಕ್ಕೆ ಸಿಗುತ್ತೆ. ಆರಾಮಾಗಿ ಹೋಗಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೊಂಡು ಕೂಡ ಬರ್ಬೋದು. ಬೇರೆ ಒಬ್ಬರು ಕಸ್ಟಮರ್ ನೋಡ್ತಾ ಇದ್ರು. ನೋಡಿ, ಇದೆಲ್ಲ ಟೂ ಡಿ ಸ್ಯಾರೀಸು ಇವಾಗ ಬಂದಿರೋವಂಥದ್ದು. ತುಂಬಾ ಆಪ್ಷನ್ಸ್ ಇದೆ. ಬ್ಯಾಕಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಸ್ಟಾಕ್ಸ್ ಇಟ್ಟಿದ್ದಾರೆ ಅಂತ. ಜಾಸ್ತಿ ಮೂವಿಂಗಲ್ಲಿ ಯಾವ್ದಿರುತ್ತೋ ಅದು ನೋಡಿ. ಈ ಒಂದು ನನ್ನ ಕೈಯಲ್ಲಿದೆಯಲ್ಲ ಈಗ, ಅದು ಪಟ್ಟು ಸ್ಯಾರಿ ಅಂತ, ಅದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅದು ಕೂಡ. ಅದನ್ನು ನಾನು ಆಲ್ರೆಡಿ ಲಾಸ್ಟ್ ಟೈಮ್ ಹೋದಾಗ ಒಂದ್ಸಲ ತಂದಿದ್ದೆ. ಈಗ ಕಾವ್ಯ ಅವರು ಅದನ್ನು ಅವರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಅಂದ್ಬಿಟ್ಟು ಒಂದು ಫೈವ್ ಟು ಸಿಕ್ಸ್ ಪೀಸ್ ಏನೋ ತಗೊಂಡ್ರು. ಅದಾದಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದಷ್ಟು ಸೀರೆಗಳು ಬೇಕಿತ್ತು, ಸಿಂಪಲ್ ಸ್ಯಾರಿಗಳಂತ ಈಗ ನಾವು ನೋಡ್ತಾ ಇದ್ದೀವಿ. ನಮಗೇನಂದರೆ ಅವರು ತೋರ್ಸೋದಕ್ಕಿಂತ ಈ ಥರ ನಾವೇ ನೋಡಿ ತಗೊಳ್ಳೋದೇ ನಮಗಿಷ್ಟ ಆಗೋದು. ಹಂಗಾಗಿ ನಾನೇ ನೋಡ್ತಾ ಇದ್ದೀನಿ. ಇಲ್ಲೆಲ್ಲ ಈ ಥರ ಫುಲ್ಲು ಡಿಸ್ಪ್ಲೇಗೆ ಇಟ್ಬಿಟ್ಟಿದ್ದಾರೆ, ಯಾವ್ದು ಬೇಕೋ ಅದು ನಾವೇ ಆರಿಸ್ಕೊಬೋದು. ವರ್ಕರ್ಸ್ ಕೂಡ ಇದ್ದಾರೆ, ತೋರಿಸ್ತಾರೆ ಅವರು ಕೂಡ. ಬಟ್ ನಮಗೆ ಕೆಲವೊಂದಷ್ಟೆಲ್ಲ ಅಲ್ಲಿ ಇಲ್ಲಿ ಮೂಲೆಯಲ್ಲೆಲ್ಲ ಇರ್ತಾವಲ್ಲ, ಅವೇ ಇಷ್ಟ ಆಗೋದು. ಹಂಗಾಗಿ ನಾನೇ ನೋಡ್ತಾ ಇದ್ದೀನಿ ಕೆಲವೊಂದಷ್ಟು. ಈಗ ಪೂಜೆಗೆ, ಅಂದರೆ ಗೃಹ ಪ್ರವೇಶದಲ್ಲಿ ಪೂಜೆಗೆ ಲಕ್ಷ್ಮಿ ಗುಡ್ಸೋದಿಕ್ಕೆ, ಹಾಗೆ ಹಸು ಮೇಲೆ ಹಸುಗೆ ಮಡ್ಲಕ್ಕಿ ಎಲ್ಲ ಕೊಡ್ತಾರಲ್ಲ ಅದಕ್ಕೆ, ಹಾಗೆ ಇನ್ನೂ ಸ್ವಲ್ಪ ಅವ್ರ ಅಕ್ಕಂಗೆ ಅವ್ರ ಅಮ್ಮಂಗೆ ಆ ಥರ ಎಲ್ಲ ನೋಡ್ತಾ ಇದ್ರು. ಈಗ ಒಬ್ಬೊಬ್ರಿಗೂ ಒಂದೊಂದು ಥರ ಟೇಸ್ಟ್ ಇರುತ್ತಲ್ವ, ಅವ್ರಿಗೆ ಫಸ್ಟ್ ಮನೆಗೆ ಫೋಟೋ ಕೂಡ ಕಳಿಸ್ತಿದ್ರು, ಅವರೆಲ್ಲರೂ ಒಪ್ಪಿದ್ದನ್ನ ತಗೊಳ್ಳೋಣ ಅಂದ್ಬಿಟ್ಟು. ಆ ಟೈಮಲ್ಲಿ ನಾನು ಕೂಡ ಒಂದಷ್ಟು ನೋಡಿದೆ, ನನಗೂ ಕೂಡ ಇಷ್ಟ ಆಯಿತು. ನನಗೆ ಇವತ್ತಿಲ್ಲಿ ಏನು ಇಷ್ಟ ಆಯ್ತು ಅಂದರೆ ಈ ಒಂದು ಸಿಂಪಲ್ ಸ್ಯಾರಿ, ಕಲಂಕಾರಿ ಸ್ಯಾರಿ, ಜಾರ್ಜೆಟ್ ಮೆಟೀರಿಯಲಲ್ಲಿದೆ, ತುಂಬಾ ಚೆನ್ನಾಗಿದೆ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ನಾನು ಇದರಲ್ಲಿ ಒಂದು ಲಾಂಗ್ ಗೌನು ಸ್ಟಿಚ್ ಮಾಡಿಸೋಣ ಅಂದ್ಬಿಟ್ಟು ಈ ಒಂದು ಸ್ಯಾರಿನ ತಗೊಂಡೆ. ಇದರಲ್ಲಿ ಇನ್ನೂ ಕಲರ್ ಆಪ್ಷನ್ಸ್ ಎಲ್ಲ ಇತ್ತು, ಬಟ್ ನಂಗೆ ಈ ಒಂದು ವೈಟ್ ಕಲರೇ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಅದನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ, ಒಂದ್ಸಲ ವೇರ್ ಕೂಡ ಮಾಡ್ಬೋದು. ಆಮೇಲೆ ಒಂದು ಗೌನ್ನ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಗೌನ್ಗೆ ಮೆಟೀರಿಯಲ್ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಸ್ಯಾರಿನೂ ಕೂಡ ಕಾವ್ಯ ತಗೊಂಡ್ರು ದೇವ್ರಿಗೆ ಉಡ್ಸೋದಕ್ಕೆ ಅಂತ. ಅದು ಜಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಏಯ್ಟ್ ಫಿಫ್ಟಿ ಏನೋ ಅಷ್ಟೇ, ಚೆನ್ನಾಗಿತ್ತು, ಪರವಾಗಿಲ್ಲ. ನೋಡಿ, ಇದು ಕಲಂಕಾರಿ ಸ್ಯಾರಿಯಲ್ಲಿ ಒಂದು ಫೋರ್ ಕಲರ್ಸ್ ಇತ್ತು, ಪಿಂಕ್, ರೆಡ್, ಯೆಲ್ಲೋ ಮತ್ತು ವೈಟ್. ನಾಲ್ಕು ಕಲರಲ್ಲಿ ನನಗೆ ಇಷ್ಟ ಆಗಿದ್ದು ಫಸ್ಟು ವೈಟೇನೆ, ಹಾಗಾಗಿ ಅದನ್ನೇ ನಾನು ತಗೊಂಡೆ. ಯಾರಿಗಾದರೂ ಡೈಲಿ ವೇರಿಗೆ ವರ್ಕಿಗೆ ಹೋಗ್ತಾರೆ ಅಂದರೆ ಆ ಥರದವ್ರಿಗೆ ಈ ಥರ ಸಿಂಪಲ್ ಸ್ಯಾರಿಗಳು ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲ ಸ್ಯಾರಿಗೂ ನೋಡಿ ಬ್ಲ್ಯಾಕ್ ಕಲರ್ ಬ್ಲೌಸ್ ಆರಾಮಾಗಿ ಮ್ಯಾಚ್ ಮಾಡ್ಕೊಬೋದು, ಯಾವ್ದಾದ್ರು ನಮ್ಮ ಹತ್ರ ಇದ್ದರೆ. ಅದಕ್ಕೆ ಸ್ಟಿಚ್ ಮಾಡಿಸ್ಲೇಬೇಕಂತ ಏನಿಲ್ಲ. ನಾನು ಅದೊಂದು ಸ್ಯಾರಿ ತಗೊಂಡೆ, ನಂಗೆ ಅದು ಇಷ್ಟ ಆಯಿತು. ಹಾಗೆ ಇದನ್ನು ಕೂಡ ಒಂದು ನೋಡಿದೆ, ಚೆನ್ನಾಗಿತ್ತು ಇದು ಕೂಡ. ಬಟ್ ನಾನು ಹೇಳಿದ್ನಲ್ಲ, ನಾನಿವತ್ತು ಸ್ಯಾರಿ ತಗೊಳ್ಳೋದು ನನಗೆ ಪ್ಲ್ಯಾನ್ ಇರಲಿಲ್ಲ. ಸುಮ್ಮನೆ ನೋಡಿದ್ದೆಲ್ಲ ಬೇಕಂತ ಆಸೆ ಪಡಬಾರ್ದು ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಯಾರಿಗಾದ್ರೂ ಇಷ್ಟ ಆದರೆ ತಗೋಬೋದು. ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ. ಈಗ ಸಮ್ಮರ್ ಟೈಮಲ್ಲಂತೂ ಆ ಬಾರ್ಡರ್ ಸ್ಯಾರಿಗಳನ್ನೆಲ್ಲ ಉಡೋದು ತುಂಬಾ ಕಷ್ಟ. ಆ ಥರ ಇದ್ದಾಗ ಎಲ್ಲರೂ ಸಿಂಪಲ್ ಫಂಕ್ಷನ್ಗೂ ಕೂಡ ನೋಡಿ ಈ ಥರ ಸ್ಯಾರಿಗಳನ್ನ ಆರಾಮಾಗಿ ಉಟ್ಕೊಂಡು ಹೋಗ್ಬೋದು. ಇದು ಅಷ್ಟೇ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಈಗ ಅನ್ನಿಸ್ತಿದೆ ನನಗೆ ತರಬೇಕಿತ್ತು, ಯಾವಾಗಾದರೂ ಆಗೋದು ಅಂತ. ಬಟ್ ಓಕೆ, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಹೋದರೆ ಸಿಗುತ್ತೆ, ಮತ್ತೆ ಕಲೆಕ್ಷನ್ಸ್ಗಳು ಬರ್ತಾನೆ ಇರುತ್ತೆ. ಹಂಗಾಗಿ ಇನ್ನೊಂದ್ಸಲ ಯಾವಾಗಾದ್ರು ಹೋದಾಗ ನೋಡೋಣ. ಹಾಗೆ ಫೈನಲ್ ಆಗಿ ನಮ್ಮ ಸ್ಯಾರಿ ಶಾಪಿಂಗ್ ಆಯಿತು. ಯಾಕಂದರೆ ನಾವು ಇವತ್ತು ಒಂದು ಕಡೆ ವರ್ಕಿಗೆ ಕೂಡ ಹೋಗಬೇಕಿತ್ತು, ಹಂಗಾಗಿ ಜಾಸ್ತಿ ಟೈಮ್ ಅಲ್ಲಿ ಸ್ಪೆಂಡ್ ಮಾಡೋಕ್ಕೆ ನಮ್ಗೆ ಟೈಮ್ ಇರಲಿಲ್ಲ. ಹಾಗಾಗಿ ಫೈನಲ್ ಆಗಿ ಬೇಗ ಬೇಗನೆ ಇವತ್ತು ಶಾಪಿಂಗ್ನ ಮುಗಿಸ್ಕೊಂಡ್ವಿ. ನೋಡಿ, ಇದು ಪಟ್ಟು ಸ್ಯಾರೀಸಲ್ಲಿ ಒಂದು ಫೈವ್ ಪೀಸ್ ತಗೊಂಡ್ರು. ಅದಾದಮೇಲೆ ಈ ಒಂದು ಸ್ಯಾರಿ ಅವ್ರ ಅಕ್ಕಂಗೆ ಅಂತ ಫಸ್ಟು ನೋಡಿದ್ವಿ. ಈಗ ನಾವಲ್ಲಿ ಬಿಲ್ ಕೌಂಟರಲ್ಲಿ ಬಿಲ್ ಮಾಡಿಸ್ಬೇಕಾದ್ರೆ ಮತ್ತೆ ಅಲ್ಲಿ ಬಿಲ್ ಮಾಡೋ ಅಷ್ಟು ಟೈಮಲ್ಲಿ ನನಗೆ ಮತ್ತೊಂದು ಸೀರೆ ಕಣ್ಣಿಗೆ ಬಿತ್ತು, ಅದನ್ನು ನೋಡಿದ್ವಿ, ಅದು ಕೂಡ ಇಷ್ಟ ಆಗಿ ಅದನ್ನು ತಗೊಂಡ್ವಿ. ತೋರಿಸ್ತೀನಿ ಅದು ಯಾವ ಸ್ಯಾರಿ ಅಂತ. ಹಾಗೆ ಈ ಒಂದು ಸ್ಯಾರಿ ಕೂಡ ತಗೊಂಡ್ರು. ಇದು ಟೂ ಡಿ ಅವರ ಅತ್ತೆಗೆ ಅಂದ್ಬಿಟ್ಟು ತಗೊಂಡ್ರು. ಚೆನ್ನಾಗಿದೆ. ಇದೆಲ್ಲ ಆಲ್ಮೋಸ್ಟು ತೌಸಂಡ್ ಫೈವ್ ಹಂಡ್ರೆಡ್ ಆ ರೇಂಜಲ್ಲಿ ಇತ್ತು. ಎಕ್ಸಾಕ್ಟ್ ಪ್ರೈಸ್ ನಂಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ನಾವು ಒಂದು ಎರಡು ಸ್ಯಾರೀಸ್ ಶಾಪಿಂಗ್ ಮಾಡಿಲ್ಲ ಇವತ್ತು. ಆಲ್ಮೋಸ್ಟ್ ಒಂದು ಟೆನ್ ಮೇಲೆ ಆಯಿತು ಸೀರೆಗಳೆಲ್ಲ. ಹಂಗಾಗಿ ಎಲ್ಲ ಪ್ರೈಸು ಅಷ್ಟು ಗೊತ್ತಿಲ್ಲ ನನಗೆ. ಆಲ್ಮೋಸ್ಟ್ ಎಲ್ಲ thousand five hundred, eight hundred, six hundred ಆ ರೇಂಜಲ್ಲೇ ಇದೆ. ಇದು ಕೂಡ ಒಂದು ತಗೊಂಡ್ರು ಸ್ಯಾರಿ. ಇದು ಅಷ್ಟೇ ಟೂ ಡಿ ಕಲರಲ್ಲಿತ್ತು. ಬ್ಲೌಸು ಮತ್ತು ಏನಾದರೂ ಡ್ಯಾಮೇಜ್ ಎಲ್ಲ ಇದೆಯಾ ಅಂತ ಅಲ್ಲೇ ನೋಡ್ಕೊಂಡು ಬಂದರೆ ಬೆಟರ್. ಯಾಕಂದರೆ ಮತ್ತೆ ರಿಟರ್ನ್ ಎಕ್ಸ್ಚೇಂಜ್ ಅದೆಲ್ಲ ಇದೆ, ಬಟ್ ಆದ್ರೂ ಸುಮ್ಮನೆ ಪದೇ ಪದೇ ಹೋಗೋದಕ್ಕೆ ಕಷ್ಟ ಆಗುತ್ತಲ್ವ ಅಂದ್ಬಿಟ್ಟು ಅಲ್ಲೇ ನಾವು ಈಗ ಓಪನ್ ಮಾಡಿ ನೋಡಿಸ್ತಾ ಇದ್ದೀವಿ. ಫೈನಲ್ ಆದಮೇಲೆ ನಾವು ಯಾವ್ಯಾವುದು ಬಿಲ್ಲಿಗೆ ತೊಗೊಂಬಂದಿದ್ದೀವಿ ಬಿಲ್ಲಿಂಗ್ ಮಾಡ್ಸೋಕ್ಕೆ, ಅದನ್ನು ಇಲ್ಲೇ ಓಪನ್ ಮಾಡಿ ತೋರಿಸ್ತಾರೆ. ಮತ್ತು ನಮಗೇನಾದರೂ ಇಷ್ಟ ಆಗಲಿಲ್ಲ ಅಂದರೆ ಅಲ್ಲೇ ಆ ಸ್ಪಾಟಲ್ಲೇ ನಾವು ಚೇಂಜ್ ಮಾಡಿಕೊಂಡು ಬಂದರೆ ಒಳ್ಳೆಯದು. ಯಾಕಂದರೆ ಪದೇ ಪದೇ ರಿಟರ್ನ್ಗೆಲ್ಲ ಹೋದರೆ ಎಂಥವ್ರಿಗೂ ಕೂಡ ಬೇಜಾರಾಗುತ್ತೆ.
ನಮಗೂ ಕೂಡ ಹೋಗೋಕ್ಕೂ ಕೂಡ ನನಗಂತೂ ಫಸ್ಟ್ ಆಫ್ ಆಲ್ ಇಷ್ಟನೇ ಆಗಲ್ಲ ಆ ಥರ ಎಕ್ಸ್ಚೇಂಜ್ಗೆಲ್ಲ ಹೋಗಬೇಕು ಅಂದರೆ. ಹಾಗಾಗಿ ಒಂದೇ ಸಲ ನೋಡಿಕೊಂಡು ಚೆನ್ನಾಗಿರೋದನ್ನು ತಂದರೆ ಬೆಟರ್ ಅಂದ್ಬಿಟ್ಟು ಎಲ್ಲ ಅಲ್ಲೇ ಓಪನ್ ಮಾಡಿ ನೋಡ್ತಾ ಇದ್ವಿ. ಹಾಗೆ ಮನೇಲಿ ಬೇರೆಯವ್ರಿಗೆಲ್ಲ ತಗೊಳ್ಳುವಾಗ ಅವ್ರಿಗೂ ಕೂಡ ಫೋಟೋಸ್ ಎಲ್ಲ ಕಳಿಸ್ಬೇಕಾಗುತ್ತೆ. ಕೆಲವ್ರಿಗೆ ಇಷ್ಟ ಇರುತ್ತೆ ಈ ಥರದ್ದು, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಎಲ್ಲರಿಗೂ ಎಲ್ಲವುದು ಇಷ್ಟ ಆಗಬೇಕು ಅಂತ ಏನಿಲ್ಲ ಅಲ್ವಾ? ಹಂಗಾಗಿ ಫೋಟೋಸ್ನು ಕೂಡ ಎಲ್ಲ ಕಳಿಸ್ತಿದ್ರು. ಫೈನಲ್ ಆಗಿ ಅವರು ಕೂಡ ಎಲ್ಲ ಮನೆಯವರೆಲ್ಲ ಓಕೆ ಅಂದಮೇಲೆ ಎಲ್ಲ ಸ್ಯಾರಿಗಳದ್ದು ಬಿಲ್ಲಿಂಗ್ ಮಾಡಿಸಿದ್ವಿ. ನೋಡಿ, ಈ ಬಿಲ್ ಮಾಡಿಸೋ ಟೈಮಲ್ಲಿ ಅಲ್ಲಿ ಹಿಂದೆಗಡೆ ಒಂದು ಸ್ಯಾರಿ ಕಣ್ಣಿಗೆ ಬಿತ್ತು. ಪರ್ಪಲ್ ಮತ್ತು ರೆಡ್ ಕಾಂಬಿನೇಷನ್ ಸಖತ್ತಾಗಿತ್ತು ಈ ಸೀರೆ. ಇದು ಅರೌಂಡ್ ಒಂದು thousand eight hundred two thousand ಇರ್ಬೋದು ಮೇ ಬಿ. ತುಂಬಾ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್, ನಂಗೆ ಸಖತ್ ಇಷ್ಟ ಆಯಿತು. ಇದನ್ನು ಕಾವ್ಯ ಅವರ ಅಕ್ಕಂಗೆ ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿ ಕಾಣಿಸುತ್ತೆ ಅವರಿಗೆ ಅಂದ್ಬಿಟ್ಟು ಇದನ್ನು ಫೈನಲ್ ಮಾಡಿ ತಗೊಂಡ್ವಿ. ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಸದ್ಯಕ್ಕಂತೂ ನನಗೆ ಸೀರೆಗಳು ಬೇಡ, ಹಾಗಾಗಿ ನಾನು ಸೀರೆ ತಗೊಳಕ್ಕೆ ಹೋಗಲಿಲ್ಲ ಇವತ್ತು. ನೋಡಿ, ಓಪನ್ ಮಾಡೆಲ್ಲ ತೋರಿಸಿದ್ದಾರೆ ಬ್ಲೌಸು ಮತ್ತು ಸೆರಗು ಎಲ್ಲ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಫುಲ್ಲು ಆಲ್ ಓವರ್ ಸ್ಯಾರಿ ಈ ಥರ ಬುಟ್ಟ ಎಲ್ಲ ಬಂದಿದೆ. ತುಂಬಾ ಗ್ರ್ಯಾಂಡಾಗಿದೆ. ಆಲ್ಮೋಸ್ಟ್ ಇದು ಮದುವೆಗೆ ಕೂಡ ಉಟ್ಕೋಬೋದು, ಆ ಥರ ಇದೆ. ಹಾಗೆ ಇದೊಂದು ಮತ್ತೆ ಸಿಂಪಲ್ ಸ್ಯಾರಿ, ಇದು ಅಷ್ಟೇ ಒಂದು around six hundred eight hundred ಆ ರೇಂಜಲ್ಲಿ ಇತ್ತು ಅನಿಸುತ್ತೆ. ಚೆನ್ನಾಗಿದೆ ಕಲೆಕ್ಷನ್ಸು, ಬಟ್ ನಾವು ನೋಡಿ ಪೇಷನ್ಸಿಂದ ತಗೋಬೇಕಷ್ಟೇ. ಜನ ಬೇರೆ ಜಾಸ್ತಿ ಇದ್ದರು. ಬಟ್ ಒಬ್ಬರು ಕಸ್ಟಮರ್ನ ಅಲ್ಲಿ ಒಬ್ಬೊಬ್ಬರು ಹ್ಯಾಂಡಲ್ ಮಾಡ್ತಾರೆ. ಹಾಗಾಗಿ ನಾವು ಏನೇ ಬೇಕು ಅಂದರೂ ಕ್ಲೀನಾಗಿ ತೋರಿಸಿ ಫೈನಲಾಗಿ ಇಷ್ಟು ಸ್ಯಾರಿಗಳಿವತ್ತು ಅಲ್ಲಿ ಶಾಪಿಂಗ್ ಆಯಿತು.
ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಪೆಟಿಕೋಟ್ಗಳು ಕೂಡ ಚೆನ್ನಾಗಿದೆ, ಎಲ್ಲ ಪ್ಯೂರ್ ಕಾಟನಲ್ಲಿ. ಪೆಟಿಕೋಟು ತೌಸಂಡ್ ರುಪೀಸ್ಗೆ ಫೈವ್ ಪೆಟಿಕೋಟ್ ಕೊಡ್ತಾ ಇದ್ದಾರೆ, ಸೆವೆನ್ ಪೀಸ್ ಸೈಜು. ನೋಡಿ, ತುಂಬ ಲೆಂತಿಯಾಗೂ ಇದೆ, ತುಂಬ ಅಗಲವಾಗೂ ಕೂಡ ಇದೆ. ಚೆನ್ನಾಗಿತ್ತು, ನಾರ್ಮಲಾಗಿ ಡೈಲಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು ಆರಾಮಾಗಿ. ಅದನ್ನು ಕೂಡ ಒಂದಷ್ಟು ಅಲ್ಲಿ ಶಾಪಿಂಗ್ ಆಯಿತು. ಅದಾದಮೇಲೆ ಮತ್ತೆ ಒಂದಷ್ಟು ಇದೆಲ್ಲ ಸ್ವಲ್ಪ ಗ್ರ್ಯಾಂಡಾಗಿರೋ sari, around three thousand three point five ಆ ರೇಂಜಲ್ಲಿ ಇರೋವಂಥ ಸ್ಯಾರಿಗಳಿದೆಲ್ಲ. ಇದು ನೋಡಿ ನಾಲ್ಕು ಸಾವಿರ ಏನೋ ಇತ್ತು. ಅಂದರೆ ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ವೀಡಿಯೋದಲ್ಲಿ ನಾನು ಏನು ತೋರಿಸಿದ್ರೆ ಪ್ರೈಸ್ ಮಾತ್ರ ನಂಗೆ ನೆನಪಿರುತ್ತೆ, ಎಲ್ಲದನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಈ ಒಂದು ಸ್ಯಾರಿ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಯಾರಾದರೂ ಮೈಸೂರು ಸಿಲ್ಕ್ ಸ್ಯಾರಿ ತಗೊಳ್ಳೋ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ನೋಡಿ, ಈಗ ಇದು ಪ್ರಿಂಟೆಡ್ ಬಂದಿದೆ ಈ ಥರ ಸ್ಯಾರಿ ಪ್ಲೈನ್ ಮತ್ತು ಬಾರ್ಡರ್ ಬರ್ತಿತ್ತು. ಈಗ ಇದು ವರ್ಕು ಚೆನ್ನಾಗಿ ಮಾಡಿದ್ದಾರೆ, ಇದ್ರ ಥ್ರೆಡ್ಡಲ್ಲಿ ವರ್ಕ್ ಬಂದಿದೆ ಸೆಂಟರಲ್ಲೆಲ್ಲ. ಇದೊಂಥರ ಹೈಲೈಟಾಗಿ ಕಾಣಿಸ್ತಿತ್ತು. ಇದರಲ್ಲಿ ಒಂದು ಮೂರು ಕಲರ್ಸ್ ಇತ್ತು, ಪಿಂಕ್ ಮತ್ತು ನೆವಿ ಬ್ಲೂ ಮತ್ತು ಒಂದು ಪರ್ಪಲ್ ಕಲರ್ ಇತ್ತು. ಹಾಗಾಗಿ ತೋರಿಸ್ದೆ, ಯಾರಿಗಾದ್ರೂ ಬೇಕಿದ್ರೆ ಆರಾಮಾಗಿ ಕೊಟ್ಟು ತಗೋಬೋದು. ತ್ರೀ ತೌಸಂಡ್ ಸಮಥಿಂಗ್ ಏನೋ ಇತ್ತು, ಆರಾಮಾಗಿ ತಗೋಬೋದು. ಅಲ್ಲಿಂದ ನಾವು ಮತ್ತೆ ಬಂದ್ವಿ. ಹೋಗ್ಬೇಕಾದ್ರೆ ಹಾಗೆ ಆನ್ the ವೇಯಲ್ಲಿ ಈ ಥರ ಕಾರ್ಪೆಟ್ಗಳು ಕಾಣಿಸ್ತು. ನನಗೆ ಬೇಕಿತ್ತು ನಮ್ಮ ಶಾಪ್ಗೆ ಈಗ ನೆಕ್ಸ್ಟು ಏನಾದರೂ ಚಿಕ್ಕ ಪುಟ್ಟದಾಗಿ ಏನಾದರೂ ಸೆಲೆಬ್ರೇಷನ್ ಎಲ್ಲ ಮಾಡ್ತಿರ್ತೀವಲ್ಲ, ಆವಾಗ ನನ್ನ ನೆಲದ ಮೇಲೆ ಹಾಕೋದಕ್ಕೆ ಅಂದ್ಬಿಟ್ಟು ನಾನು ಈ ಥರ ಕಾರ್ಪೆಟ್ನ ನೋಡ್ತಾ ಇದ್ದೆ. ನಮ್ಮದು ಸ್ಪೇಸ್ ಸ್ವಲ್ಪ ಚಿಕ್ಕ ಇರೋದ್ರಿಂದ ತುಂಬ ದೊಡ್ಡದು ಬೇಡ, ಒಂದು ನಮಗೆ ಸೈಜ್ ಎಷ್ಟು ಬೇಕೋ ಅಷ್ಟರಲ್ಲಿ ನೋಡಿ ತಗೊಳ್ಳೋಣ ಅಂತ ಹಾಗೆ ಇಳಿದ್ವಿ. ಮೊನ್ನೆ ಚಿಕ್ಕಪೇಟೆಗೆ ಹೋದಾಗ ಅಲ್ಲೂ ಕೂಡ ನೋಡಿದೆ, ಬಟ್ ನಮ್ಗೆ ಅಲ್ಲಿಂದ ತಗೊಂಬರೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಇದು ಬಸ್ಸಲ್ಲೆಲ್ಲ. ಹಂಗಾಗಿ ನಾನು ಅಲ್ಲಿ ಏನು ತರೋದಕ್ಕೆ ಹೋಗಲಿಲ್ಲ. ಈಗ ಹೇಗೂ ಕಾರಲ್ಲಿ ಬಂದಿದ್ವಲ್ಲ, ಹಾಗೆ ಹೋಗ್ತಾ ಅಲ್ಲಿ ರೋಡಲ್ಲಿ ಕಾಣಿಸ್ತು. ಹಾಗೆ ಇವ್ರ ಹತ್ರ ಬೇಕಾದರೆ ಒಂದು ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿ ತಗೋಬೋದು ಚೆನ್ನಾಗಿ ಅಂದ್ಬಿಟ್ಟು ಇಳಿದ್ವಿ. ಪ್ರೈಸ್ ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಬಟ್ ಕಲೆಕ್ಷನ್ಸ್ ಚೆನ್ನಾಗಿತ್ತು ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಕ್ವಾಲಿಟಿನೂ ಕೂಡ ಪರವಾಗಿಲ್ಲ, ಓಕೆ ಕೊಡ್ಬೋದು ಅಂತ ಅನ್ನಿಸ್ತು. ದೊಡ್ಡದೆಲ್ಲ ಬಂದು three thousand three point five ಹೇಳಿದ್ರು. ಮೀಡಿಯಮ್ ಸೈಜ್ದೆಲ್ಲ ಒಂದೂವರೆ ಸಾವಿರ, ಎರಡು ಸಾವಿರ, ಒಂದೊಂದು ಡಿಸೈನು ಒಂದೊಂದು ರೇಟ್ ಇತ್ತು. ಹಾಗೆ ತುಂಬ ಚಿಕ್ಕ ಸೈಜೆಲ್ಲ ಒಂದು six hundred, eight hundred, thousand ಆ ರೇಂಜಲ್ಲಿ ಎಲ್ಲ ಥರನೂ ಇತ್ತು. ನಾನು ಈ ಒಂದು ಪರ್ಪಲ್ ಕಲರ್ ಏನು ಹಾಕಿದ್ದಾರೆ ಅದನ್ನು ನೋಡಿ ನಾನು ಅಲ್ಲಿ ವೆಹಿಕಲ್ನ ಸ್ಟಾಪ್ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ದೂರದಿಂದ ನೋಡಿದಾಗ ಚಿಕ್ಕದಾಗಿ ಕಾಣಿಸ್ತು, ಬಟ್ ಹತ್ರಕ್ಕೆ ಹೋಗಿ ನೋಡಿದಾಗ ತುಂಬ ದೊಡ್ಡದು ಅಂತ ಅನ್ನಿಸ್ಬಿಡ್ತು ನಂಗೆ. ಹಂಗೆ ಅಷ್ಟು ಸ್ಪೇಸ್ ಇಲ್ಲ ನಮಗೆ. ಅದರಲ್ಲಿ ಚಿಕ್ಕ ಸೈಜ್ ಇದೆಯಾ ಅಂತ ನಂಗೆ ಕೇಳಿದೆ, ಬಟ್ ಅವ್ರು ಸೇಮ್ ಡಿಸೈನಲ್ಲಿ ಇಲ್ಲ ಅಂದ್ಬಿಟ್ಟು ಬೇರೆದನ್ನು ತೋರಿಸಿದ್ರು. ಬೇರೆದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಂದ್ಬಿಟ್ಟಿದ್ದೀವಿ, ಯಾವುದೋ ಒಂದು ತಗೋಬೇಕು ಅಂತೆಲ್ಲ ತಗೊಳಕ್ಕಾಗಲ್ಲ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡೋದು ಚೆನ್ನಾಗಿರೋದಕ್ಕೆ ಮಾಡಬೇಕು ಅಂತ ನನ್ನ ಇಂಟೆನ್ಷನ್. ನೋಡಿ ಈ ಕಲರ್ನ ತೋರಿಸಿದ್ರು, ಇದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತೆ ಬೇರೆದನ್ನು ನೋಡ್ತಾ ಇದ್ದೆ, ಬ್ರೌನ್ ಕಲರಲ್ಲಿ ನೋಡೋಣ ಅಂದ್ಕೊಂಡೆ. ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಯಾಕಂದರೆ ಕಲೆಕ್ಷನ್ಸ್ ಜಾಸ್ತಿ ಇದ್ದಾಗ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸುತ್ತೆ. ಹಾಗೆ ಸುಮ್ಮನೆ ಬ್ಲೈಂಡಾಗಿ ಯಾವುದೋ ಒಂದು ತೊ ತಗೊಂಬರೋಕ್ಕೂ ಕೂಡ ಆಗಲ್ಲ, ಯಾಕಂದರೆ ನಾವು ಅದಕ್ಕೊಂದು ಅಮೌಂಟ್ನ ಕೊಡ್ತಿದ್ದೀವಿ ಅಂದಮೇಲೆ ನಮಗದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಯಾವುದೇ ಆದರೂ ಅಷ್ಟೇ, ಬಟ್ಟೆ ಆಗಿರ್ಬೋದು, ಒಡವೆ ಆಗಿರ್ಬೋದು, ಏನೇ ಮನೆಗೊಂದು ಐಟಮ್ ತರ್ತೀವಿ ಅಂದರೆ ಎಲ್ಲದು ಕೂಡ ಅಷ್ಟೇ. ಮತ್ತೆ ತಂದುಬಿಟ್ಟು ಅಯ್ಯೋ ಇದು ಬೇ ತರಬಾರ್ದಿತ್ತು, ಜಾಸ್ತಿ ಕೊಟ್ಬಿಟ್ವು, ಆ ಥರ ಎಲ್ಲ ಟೆನ್ಷನ್ ಮಾಡ್ಕೊಂಡು ಕೊರಗೋದಕ್ಕಿಂತ ತಗೊಳ್ಳುವಾಗಲೇ ಒಂದು ಸ್ವಲ್ಪ ಟೈಮ್ ಕೊಟ್ಟು ನೋಡಿ ಚೆನ್ನಾಗಿರೋದನ್ನು ತಗೊಂಡು ಬರಬೇಕು ಅನ್ನೋದು ನನ್ನ ಇಂಟೆನ್ಷನ್. ಇಲ್ಲಿ ಕೆಳಗಡೆಗೆ ಏನು ಕಾಣ್ತಿದೆ ನೋಡಿ, ಈ ಥರ ಒಂದು ಮೆಟೀರಿಯಲಲ್ಲಿ ನನಗೆ ಬೇಕಿತ್ತು. ಇದನ್ನು ಮೊನ್ನೆ ಚಿಕ್ಕಪೇಟೆಯಲ್ಲಿ ಕೇಳಿದೆ, ಅವರು ಫೋರ್ ತೌಸಂಡ್ ಹೇಳಿದ್ರು ನನಗೆ ಬೇಕಾದಂಥ ಸೈಜು. ಬಟ್ ತುಂಬ ಕಾಸ್ಟ್ಲಿನೂ ಆಯಿತು, ಹಾಗೆ ಅದು ಕ್ಯಾರಿ ಮಾಡೋದು ಕೂಡ ಅಲ್ಲಿಂದ ಸ್ವಲ್ಪ ಕಷ್ಟನೇ ಆಗಿತ್ತು. ಹಂಗಾಗಿ ಬೇಡ ನೋಡೋಣ ಅಂದ್ಕೊಂಡು ಹಾಗೆ ಬಂದಿದ್ದೆ. ಆನ್ಲೈನಲ್ಲಿ ಕೂಡ ಎಲ್ಲ ಸರ್ಚ್ ಮಾಡ್ತಿದ್ದೆ ನಾನು, ಸ್ವಲ್ಪ ಪ್ರೈಸ್ ಎಲ್ಲ ಜಾಸ್ತಿ ಇತ್ತು. ಒಂದ್ಸಲ ತರಿಸಿದ್ದೆ ಆನ್ಲೈನಲ್ಲಿ ಕೂಡ, ಅದು ಕೂಡ ಸೈಜ್ ತುಂಬ ಚಿಕ್ಕ ಬಂದ್ಬಿಟ್ಟಿತ್ತು ಅಂತ ರಿಟರ್ನ್ ಮಾಡಿದ್ದೆ. ಈಗ ಪಿಂಕ್ ಕಲರ್ ಇಲ್ಲಿ ನಾವು ನೀವೇನು ನೋಡ್ತಿದ್ದೀರ ಈ ಥರದ್ದು ನನಗೆ ಇನ್ನು ಇದೇನಿದೆ ಸೇಮು ಅದು ಇನ್ನೊಂದು ಪೀಸ್ನ ಜಾಯಿಂಟ್ ಮಾಡಿಕೊಂಡ್ರೆ ಅಷ್ಟು ನನಗೆ ಬೇಕಾಗಿದ್ದಿದ್ದು ಮೆಷರ್ಮೆಂಟು. ಹಾಗಾಗಿ ಅವ್ರನ್ನ ಕೇಳಿದೆ, ಇದರಲ್ಲಾದರೂ ಓಕೆ, ಇದು ಒಂದು ಪೀಸೇ ಬಂದು ಅವರು ಏಯ್ಟ್ ಹಂಡ್ರೆಡ್ ಹೇಳಿದ್ರು. ನೋಡೋಣ ಸ್ವಲ್ಪ ಕಡಿಮೆಗೆ ಮಾತಾಡಿ ತಗೊಳ್ಳೋಣ ಅಂದ್ಬಿಟ್ಟು ಸೇಮ್ ಪೀಸು ಇನ್ನೊಂದು ಕೊಡಿ ಅಂತ ಕೇಳಿದೆ. ಬಟ್ ಅವ್ರ ಹತ್ರ ಇದ್ದಿದ್ದು ಎಲ್ಲ ಕಲರಲ್ಲೂ ಒಂದೊಂದೇ ಪೀಸ್ ಇತ್ತು. ಬಟ್ ನನಗೆ ಸೇಮ್ ಪೀಸ್ನ ತಗೊಂಡು ನಾನು ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಕೇಳಿದೆ, ಬಟ್ ಅಲ್ಲಿ ಸಿಗಲಿಲ್ಲ, ಅದು ಬೇಜಾರಾಯಿತು ಸ್ವಲ್ಪ. ಇದಾಗಿದ್ದರೆ ತುಂಬಾ ಚೆನ್ನಾಗಿತ್ತು, ಪ್ಲೈನಾಗಿ ಆ ನೆಲದ ಮೇಲೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಅದು ಸಿಗಲಿಲ್ಲ, ಬಟ್ ನೋಡೋಣ, ಈಗ ಬೇಕೇ ಬೇಕಿತ್ತು ನನಗೆ.
ಅದಕ್ಕೆ ಬೇರೆ ಮಾಮೂಲಿ ಕಾರ್ಪೆಟ್ ಅಲ್ಲಿ ಬ್ಯಾಕ್ಗ್ರೌಂಡಲ್ಲೆಲ್ಲ ಹಾಕಿದ್ರಲ್ಲ, ಅದರಲ್ಲೇ ಒಂದು ಸೈಜ್ ಯಾವುದಾದ್ರೂ ಆಮೇಲೆ ನೋಡಿ ತಗೊಳ್ಳೋಣ ಅಂತಲೂ ಅನ್ನಿಸ್ತು. ಯಾಕಂದರೆ ಫಸ್ಟು ಅದನ್ನು ನೋಡೇ ನಾನು ಇಳ್ದಿದ್ದು. ಹಂಗಾಗಿ ನನ್ನ ಹಿಂದೆ ನೀವು ಏನು ನೋಡ್ತಾ ಇದ್ದೀರಾ, ಬ್ರೌನ್ ಕಲರಲ್ಲಿ ಇದೆಯಲ್ಲ, ಕಾಫಿ ಬ್ರೌನು, ಆ ಒಂದು ಕಾರ್ಪೆಟ್ನ ನಾನು ಸೇಮ್ ಪೀಸು ತಗೊಂಡೆ. ಅವರು ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು, ನಾವು ಲಾಸ್ಟಲ್ಲಿ ಬಾರ್ಗೇನಿಂಗ್ ಮಾಡಿ ಅವ್ರ ಹತ್ರ ತೌಸಂಡ್ ರುಪೀಸ್ಗೆ ತಗೊಂಡ್ವಿ. ತುಂಬ ಜಾಸ್ತಿನೂ ನಾನೇನು ಕೇಳೋಕ್ಕೆ ಹೋಗಲ್ಲ, ಯಾಕಂದರೆ ಅವರಿಗೂ ಪಾಪ ವ್ಯಾಪಾರ ಮಾಡೋಕ್ಕೆ ಅಂತ ಕೂತಿರ್ತಾರೆ, ಜಾಸ್ತಿ ಬೇಜಾರು ಕೂಡ ಮಾಡಬಾರ್ದು. ನಾವೇನೇ ಒಂದು ವಸ್ತು ತಗೊಂಡ್ರೆ ಅದು ನಮಗೂ ಕೂಡ ವರ್ತ್ ಅನಿಸ್ಬೇಕು, ಹಾಗೆ ವ್ಯಾಪಾರ ಮಾಡೋರ್ಗೂ ಕೂಡ ಒಂದು ಸ್ವಲ್ಪ ಲಾಭನಾದರೂ ಸಿಗಬೇಕು.
ಹ್ಮ್ ಚೆನ್ನಾಗೈತೆ. ಅದಕ್ಕಿಂತ ಇದೇ ಚೆನ್ನಾಗ್ ಕಾಣ್ತಾ ಇದೆ ವಿಡಿಯೋದಲ್ಲಿ. ಹ್ಮ್
ತುಂಬ ಕಡಿಮೆ ಚೀಪಾಗೆಲ್ಲ ಕೇಳಿ ಬೇಜಾರು ಮಾಡೋಕ್ಕೆ ಹೋಗಬಾರ್ದು ಅಂತ ನನಗನ್ಸುತ್ತೆ.
ಎರಡು ಚೆನ್ನಾಗೇ ಕಾಣ್ತೈತೆ, ಬಟ್ ಇದೊಂಚೂರು ಹೈಲೈಟ್ ಆಗಿ ಕಾಣ್ತೈತೆ ಕ್ರೀಮ್ ಬಂದಿರೋದೇ.
ಇದರಲ್ಲಿ ಸೇಮು ಈ ಕಾಫಿ ಬ್ರೌನಲ್ಲಿ ಪ್ರಿಂಟ್ ಮಾತ್ರ ಬೇರೆದನ್ನು ನೋಡಿದೆ. ರೆಡ್ಡು ಬ್ಲ್ಯಾಕು ಕೂಡ ಚೆನ್ನಾಗಿತ್ತು. ಸ್ವಲ್ಪ ಅದು ಮೂರು ಕಲರ್ ಇರೋದ್ರಿಂದ ಸ್ವಲ್ಪ ರೆಡ್ ಹೈಲೈಟ್ ಆಗಿ ಕಾಣಿಸ್ತಿತ್ತು.
ಸಾಕಾಯ್ತದೆ.
ಅದಕ್ಕೆ ಅದು ಬೇಡ, ಒಂದು ಸ್ವಲ್ಪ ಆದಷ್ಟು ಡೀಸೆಂಟಾಗಿರಲಿ ಅಂದ್ಬಿಟ್ಟು ಆ ಬ್ರೌನ್ ಕಲರ್ ಇಲ್ಲಿ ತಗೊಂಡೆ. ನೋಡಿ, ಈಗ ಅವರು ಓಪನ್ ಮಾಡಿ ತೋರಿಸ್ತಾರೆ. ಇದು ಚೆನ್ನಾಗಿದೆ. ಮನೆಗಳೇನಾದರೂ ದೊಡ್ಡ ದೊಡ್ಡದಾಗಿದೆ ಅಂದರೆ ಈ ದೊಡ್ಡ ದೊಡ್ಡ ಕಾರ್ಪೆಟ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿತ್ತು. ಅದು ಟೂ ಪಾಯಿಂಟ್ ಫೈವ್ ಏನೋ ಹೇಳಿದ್ರು, ಒಂದು ಟೂ ತೌಸಂಡಿಗೆ ಕೊಡ್ತಿದ್ರು. ಅದನ್ನು ಕೂಡ ಚೆನ್ನಾಗಿತ್ತು. ಸದ್ಯಕ್ಕೆ ಈಗ ನನಗೆ ಇದು ಸಾಕು ಅಂದ್ಬಿಟ್ಟು ಇದನ್ನು ತಗೊಂಡು ಬಂದೆ. ಹಾಗೆ ಈಗ ನಾವು ನಮ್ಮ kunigal ನಿಯರ್ ಒಂದೇನಹಳ್ಳಿ ಅಂತ ಇದೆ, ಅಲ್ಲಿ ಒಂದು ಚೌಟ್ರಿಯಲ್ಲಿ ಬ್ರೈಡ್ ಬುಕ್ ಆಗಿತ್ತು. ನಾಲ್ಕು ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದ್ವಿ. ಅವರು ಕೂಡ ಆಲ್ರೆಡಿ ಚೌಟ್ರಿಗೆ ಬಂದು ವೆಯ್ಟ್ ಮಾಡ್ತಿದ್ರು. ನಾವು ಒಂದು ಟೆನ್ ಮಿನಿಟ್ಸ್ ಆಚೆ ಈಚೆ ಹೋದ್ವಿ, ಯಾಕಂದರೆ ಟೈಮ್ ಇತ್ತು ಸಿಕ್ಕಾಬಟ್ಟೆ. ಇಲ್ಲಿ ಬ್ರೈಡ್ ಜೊತೆ ಒಂದು ಸಿಕ್ಸ್ ಮೆಂಬರ್ಸ್ ಎಕ್ಸ್ಟ್ರಾ ಇದ್ದರು, ಒಟ್ಟಿಗೆ ಅಷ್ಟು ಜನದ್ದು ಬುಕ್ ಆಗಿದ್ದಿದ್ದು. ಇವತ್ತು ನಮ್ಮ ಸ್ಟೂಡೆಂಟ್ಸ್ ಕೂಡ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದಾರೆ. ಒಬ್ಬರು ರೂಪಾ ಅಂತ, ಅವರು ಪ್ರೋ ಬ್ಯಾಚ್ ಫೋರ್ತ್ ಸ್ಟೂಡೆಂಟು, ಹಾಗೆ ಕಾವ್ಯ ಅವರು ಫಸ್ಟ್ ಬ್ಯಾಚ್ ಅವರು. ಇವತ್ತು ನಮ್ಮ ಜೊತೆ ವರ್ಕ್ನ ಮಾಡ್ತಿದ್ದಾರೆ. ಬ್ರೈಡು ಒಳಗಡೆ ಬಂದಿರಲಿಲ್ಲ ಇನ್ನೂ, ಏನೋ ರಾಹುಕಾಲ ಏನೋ ಇದೆ ಅಂದ್ಬಿಟ್ಟು ಚೌಟ್ರಿ ಒಳಗಡೆ ಇನ್ನೂ ಬಂದಿರಲಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ನಾನ್ ಬ್ರೈಡ್ಸ್ ವರ್ಕೆಲ್ಲ ಮುಗಿಸ್ಕೊಂಬಿಡೋಣ ಅಂತ ನಾವು ಹೋದ ತಕ್ಷಣ ನಮ್ಮದು ಕಿಟ್ಟೆಲ್ಲ ಸೆಟಪ್ ಮಾಡಿಕೊಂಡು ನಾವು ವರ್ಕ್ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವರೆಲ್ಲ ಅವರ ಸಿಸ್ಟರ್ಸು ಮತ್ತು ಕಸಿನ್ ಸಿಸ್ಟರ್ಸು ಎಲ್ಲರಿಗೂ ಕೂಡ ಟೋಟಲ್ ಆಗಿ ಮೇಕಪ್ನ ಬುಕ್ ಮಾಡ್ಕೊಂಡಿದ್ರು. ನಮ್ಮ ಬ್ರೈಡ್ ಬರೋ ಅಷ್ಟರಲ್ಲಿ ಅವ್ರ ಅಕ್ಕಂದಿರೆಲ್ಲ ರೆಡಿ ಆಗೋದ್ರು. ಆ ಬ್ರೈಡ್ ಬಂದ ತಕ್ಷಣ ಅವ್ರನ್ನೂ ಕೂಡ ರಿಸೆಪ್ಷನ್ಗೆ ರೆಡಿ ಮಾಡಿ ಕಳಿಸಿದ್ವಿ. ಇವ್ರದ್ದೆಲ್ಲ ತುಂಬಾ ಸಿಂಪಲ್ಲಾಗಿ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದರು. ಹಂಗೆ ಅವ್ರಿಗೆ ಯಾವ ಥರ ಕೇಳಿದ್ರು ಅದೇ ಥರ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿ ಎಲ್ಲ ಈಗ ನಾವು ಮಾಡಿ ಕೊಡ್ತಾ ಇದ್ದೀವಿ. ಒಬ್ರಿಗಿಂತ ಒಬ್ಬರು ಎಲ್ಲರೂ ಕೂಡ ಚೆನ್ನಾಗಿ ಕಾಣಿಸ್ತಿದ್ರು. ಅಂದರೆ ಅವ್ರು ಯಾವ ರೀತಿ ಕೇಳಿದ್ರು ತುಂಬಾ ನ್ಯಾಚುರಲ್ ಆಗಬೇಕು, ಸಿಂಪಲ್ಲಾಗಿ ಇರಬೇಕು, ನೋಡಿದ್ರೆ ಜಾಸ್ತಿ ಮಾಡಿದ್ದಾರೆ ಅಂತೆಲ್ಲ ಅನ್ನಿಸ್ಬಾರ್ದು, ಆ ಥರ ಅವರ ರಿಕ್ವೈರ್ಮೆಂಟ್ಸ್ ಇದ್ದಿದ್ದು. ಅವ್ರು ಯಾವ ರೀತಿ ಕೇಳಿದ್ರು ಅದೇ ಥರ ನಾವೀಗ ಮೇಕಪ್ನ ಮಾಡಿ ಕೊಡ್ತಾ ಇದ್ದೀವಿ. ಇವರು ಬಂದು ನಮ್ಮ ಬ್ರೈಡ್ ದಿವ್ಯಾ ಅಂತ, ಇವ್ರದ್ದು ಅಷ್ಟೇ ಆ ಎಂಗೇಜ್ಮೆಂಟಲ್ಲೂ ಕೂಡ ನಮ್ಮ ಸ್ಟೂಡೆಂಟ್ ಮೇಕಪ್ನ ಮಾಡಿ ಕೊಟ್ಟಿದ್ರು. ಅವತ್ತು ನಾನು ಬ್ಯುಸಿ ಇದ್ದೆ ಅಂತ ಅವ್ರನ್ನ ಕಳಿಸಿದ್ದೆ, ಹಂಗಾಗಿ ಮಾಡಿಕೊಟ್ಟಿದ್ರು. ಇವಾಗ ಮದುವೆಗೆ ನೀವೇ ಬರಬೇಕಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಇವತ್ತು ಅವ್ರದ್ದು ರಿಸೆಪ್ಷನ್ ಲುಕ್ಕಿಗೆ ಈ ಥರ ಅವ್ರನ್ನ ರೆಡಿ ಮಾಡಿದ್ವಿ. ಆ ಲೆಹೆಂಗಾನ ತಗೊಂಡಿದ್ರು, ಲೆಹೆಂಗಾಕ್ಕೆ ಸೂಟ್ ಆಗೋ ಥರ ಜ್ಯುವೆಲ್ಸ್ನ ಸೆಟ್ ಮಾಡಿಕೊಟ್ಟಿದ್ದೆ. ಹಾಗೆ ಅದಕ್ಕೆ ಸೂಟ್ ಆಗೋ ಥರನೇ ಹೇರ್ ಸ್ಟೈಲ್ನು ಕೂಡ ಮಾಡಿಕೊಟ್ಟಿದ್ದೆ.
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಫೈನಲ್ ಆಗಿ ಈ ಥರ ಇತ್ತು. ಹಾಗೆ ಫೋಟೋಶೂಟು ಕೂಡ ಎಲ್ಲ ನಡೀತು. ಫೋಟೋಶೂಟ್ ನಡೆಯೋ ಟೈಮಲ್ಲಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ರು, ಯಾಕಂದರೆ ಅವರು ಚೌಟ್ರಿ ಒಳಗಡೆ ಬಂದಿದ್ದೇ ಸಿಕ್ಸ್ ಓ ಕ್ಲಾಕ್ ಮೇಲೆ ಆಗಿಬಿಟ್ಟಿತ್ತು. ಒಂದು ಫಾರ್ಟಿ ಮಿನಿಟ್ಸ್ ಟೈಮ್ ಕೊಟ್ಟರು ಅಷ್ಟೇ. ಅಷ್ಟರಲ್ಲಿ ಫುಲ್ ಅವರು ರೆಡಿಯಾಗಿ ಫೋಟೋಶೂಟ್ನ ಮುಗಿಸ್ಕೊಂಡು ಸ್ಟೇಜ್ ಮೇಲೆ ಹೋದರು. ಅವ್ರನ್ನ ಕಳಿಸಿದ ಮೇಲೆ ನಾವು ಕೂಡ ಈಗ ಇನ್ನು ಎಕ್ಸ್ಟ್ರಾ ಮೆಂಬರ್ಸ್ ಇದ್ರಲ್ಲ ಅವ್ರದ್ದು ಎಲ್ಲ ವರ್ಕ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಅವರ ಸಿಸ್ಟರ್ಸ್ದು ಆ ಮೇಕಪ್ ಎಲ್ಲ ಆಗಿತ್ತು, ಹೇರ್ ಸ್ಟೈಲ್ ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ಕೂಡ ಎಲ್ಲ ಈಗ ಮುಗಿಸಿ ಕೊಡ್ತಾ ಇದ್ದೀವಿ. ಡೆಕೋರೇಷನ್ ಅವ್ರ ಕಡೆಯಿಂದ ಜಿಪ್ಸಿ ಫ್ಲವರ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ಅವರು ಇಸ್ಕೊಂಡಿದ್ರು. ಹಂಗಾಗಿ ಎಲ್ಲರೂ ಕೂಡ ಜಿಪ್ಸಿ ಫ್ಲವರ್ ಒರಿಜಿನಲ್ ಫ್ಲವರ್ನೇ ಹಾಕಿ ಕೊಟ್ಟಿದ್ವಿ. ಜಾಸ್ತಿ ಜನ ಇದ್ದಿದ್ರಿಂದ ಈ ಥರ ಫ್ಲವರ್ಗಳು ಸಿಕ್ಬಿಟ್ರೆ ನಮಗೆ ಚೆನ್ನಾಗೂ ಕೂಡ ಇರುತ್ತೆ ಅದು ನ್ಯಾಚುರಲ್ ಆಗಿ, ಹಾಗೆ ನಮಗೂ ಕೂಡ ಅದು ಹಾಕೋದಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಬುಕ್ ಮಾ ಅದನ್ನ ಹೇಳಿದ್ವಿ ಅವರಿಗೆ, ಇಸ್ಕೊಂಬಿಡಿ ಇದನ್ನು ಡೆಕೋರೇಷನ್ ಅವ್ರ ಹತ್ರ ಅಂತ. ಅವರು ಕೂಡ ಎಲ್ಲ ಇಸ್ಕೊಂಡಿದ್ರು. ಈಗ ಫೈನಲ್ ಆಗಿ ಲಾಸ್ಟ್ ಟೂ ಮೆಂಬರ್ಸ್ದು ಮೇಕಪ್ ಹೇರ್ ಸ್ಟೈಲ್ ಎಲ್ಲ ಮುಗಿಸ್ಕೊಟ್ವಿ. ಹಾಗೆ ಅವ್ರ ಅಕ್ಕನ ಮಗಳಿಗೊಬ್ರಿಗೆ ಕಾಂಪ್ಲಿಮೆಂಟ್ರಿ ಮೇಕಪ್ ಕೂಡ ಮಾಡಿಕೊಟ್ವಿ. ಯಾಕಂದರೆ ಅಮ್ಮಂದಿರು ರೆಡಿಯಾಗಿ ಹೋಗ್ಬೇಕಾದ್ರೆ ಮಕ್ಕಳು ಅಲ್ಲಿ ಹಿಂಸೆ ಕೊಡ್ತಿರ್ತಾರೆ ಅವರಿಗೆ. ಹಂಗಾಗಿ ಫೈನಲಾಗಿ ಎಲ್ಲರೂ ಕೂಡ ಈಗ ರೆಡಿಯಾಗಿ ಹೋದರು.
ಓ ಏಯ್ ಬೇಡ ಅಂದ್ರು ನಾವಿರೋ ಕಡೆಗೆ ಊಟ ಮಾಡ್ಕೊಂಡು ಹೋಗಿ ಅಂತ ಬಲವಂತ ಮಾಡಿದ್ರು. ಬೇಡ ಅಂದಿದ್ದಕ್ಕೆ ಇಲ್ಲಿಗೇನೆ ಗೋಬಿ ಕೊಟ್ಟು ಕಳ್ಸಿದ್ದಾರೆ. ಹೆಂಗೈತೆ ಸುಸ್ತಾ? ಹೆಂಗೈತೆ ರೂಪವ್ರೆ? ತುಂಬಾ ದಿನ ಆದ್ಮೇಲೆ ಸಿಕ್ಕವ್ರೆ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಿ?
ಇಷ್ಟು ಜನದ್ದು ವರ್ಕೆಲ್ಲ ಮುಗಿಸೋ ಅಷ್ಟ್ರಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಆಗಿತ್ತು. ನಾವು ಕೂಡ ಒಂದು ಸ್ವಲ್ಪ ಒಂದು ಐದು ನಿಮಿಷ ಅಲ್ಲಿ ರೆಸ್ಟ್ ಮಾಡಿ, ಹಾಗೆ ನಮ್ಮ ಬ್ರೈಡ್ ರಿಸೆಪ್ಷನ್ಗೆ ಆಲ್ರೆಡಿ ನಿಂತಿದ್ರು, ಅವ್ರನ್ನೂ ಕೂಡ ನೋಡಿಕೊಂಡು ಅಲ್ಲಿಂದ ನಾವು ಹೊರಟು ಮನೆಗೆ ಬಂದ್ವಿ. ಮತ್ತೆ ನೆಕ್ಸ್ಟ್ ಡೇ ಸೇಮ್ ಮುಹೂರ್ತ ಮೇಕಪ್ ಕೂಡ ಹೋಗೋದಿತ್ತು. ಇವತ್ತು ಒಂಬತ್ತುವರೆಗೆ ಮುಹೂರ್ತ ಇದ್ದಿದ್ದು, ನಾನು ಒಂದು ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಹಾಗೆ ಕುಣಿಗಲಲ್ಲಿ ಒಂದು ಸ್ಯಾರಿ ಡ್ರ್ಯಾಪಿಂಗ್ ಕೂಡ ಇತ್ತು, ಅದನ್ನು ಮುಗಿಸ್ಕೊಂಡು ಹೊರಟೆ. ಬಟ್ ಅಲ್ಲೇ ನಾನು ವೀಡಿಯೋ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅವ್ರದ್ದು ಮತ್ತೆ ನಾಮಕರಣ ಇದೆ. ಇಲ್ಲಿ ಮದುವೆನ ಮುಗಿಸ್ಕೊಂಡು ಬಂದು ನಾವು ವಾಸವಿ ಚೌಟ್ರಿಯಲ್ಲಿ ನಾಮಕರಣ ಇತ್ತು, ಅವ್ರಿಗೆ ನಾಮಕರಣ ಮೇಕಪ್ನ ಮಾಡಿಕೊಡ್ಬೇಕಿತ್ತು. ಸರಿ ಆಯಿತು, ಆ ಟೈಮ್ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಒಪ್ಕೊಂಡಿದ್ದೆ. ಇಲ್ಲಿ ಬಂದು ಈಗ ನೈಟ್ ಯಾರೆಲ್ಲ ಮಾಡಿಸ್ಕೊಂಡ್ರು ಸೇಮ್ ಅವ್ರಿಗೇನೆ ಸೇಮ್ ಮೇಕಪ್ಪು, ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಇತ್ತು ಒಬ್ಬೊಬ್ರದ್ದು, ಹೇರ್ ಸ್ಟೈಲೆಲ್ಲ ಮಾಡ್ತಾಯಿದ್ವಿ. ಇವಾಗ ಬ್ರೈಡ್ದು ಸ್ವಲ್ಪ ಪೂಜೆ ಏನೋ ಇದೆ, ಒಟ್ಟಿಗೆ ಪೂಜೆಗೆ ರೆಡಿ ಮಾಡಿಬಿಡಿ ಫಸ್ಟೇನೆ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟರಲ್ಲಿ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಫಸ್ಟು ನಮ್ಮ ಬ್ರೈಡ್ನ ರೆಡಿ ಮಾಡಿದ್ವಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದಾರಲ್ವ ಮುಹೂರ್ತಮ್ ಲುಕ್ಕಲ್ಲೇ ನಮ್ಮ ಬ್ರೈಡ್ನ ನೋಡೋದೇ ಒಂಥರ ಖುಷಿ ನನಗೆ. ಫುಲ್ಲು ಲಕ್ಷಣವಾಗಿ ಕ್ಯೂಟಾಗಿ ಕಾಣಿಸ್ತಿದ್ರು. ಅವ್ರನ್ನ ಪೂಜೆಗೆಲ್ಲ ರೆಡಿ ಮಾಡಿ ಕಳಿಸಿ, ಆಮೇಲೆ ಈಗ ಅವರ ಸಿಸ್ಟರ್ಸು ಒಬ್ಬರು ಈ ಥರ ಟ್ರೆಡಿಷ್ನಲ್ ಆಗಿ ಬಂದು ಕೇಳಿದ್ರು, ಇನ್ನೊಬ್ಬರು ಮಾಮೂಲಿ ಮೆಸ್ಸಿ ಬ್ರೈಡ್ ಕೇಳಿದ್ರು. ಆ ಥರ ಅವ್ರು ಯಾವ ಥರ ಕೇಳಿದ್ರು ಅದೇ ಥರ ಈಗ ನಾವು ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಮಾಡಿ ಕಳಿಸ್ಕೊಟ್ವಿ.
ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ನಾನು ಇದನ್ನು ಮಿನಿ ವ್ಲಾಗ್ಗೆ ಅಂತ ಶೂಟ್ ಮಾಡಿದೆ, ಅದನ್ನೇ ಆ್ಯಡ್ ಮಾಡ್ತಿದ್ದೀನಿ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ, ಹಂಗಾಗಿ ಸಾಕು ಅಂದ್ಬಿಟ್ಟು. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ ಏನಾದರೂ ಈ ರೀತಿ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಶೇರ್ ಮಾಡಿದ್ದೀನಿ. ಆ ಒಂದು ರೀಸನಬಲ್ ಪ್ರೈಸಲ್ಲಿ ನಿಮ್ಮ ಒಂದು ಸ್ಪೆಷಲ್ ಡೇನ ಇನ್ನೂ ಸ್ಪೆಷಲ್ಲಾಗಿ ನೀವು ಕಾಣೋ ಥರ ಮಾಡಿಕೊಡ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಅವಶ್ಯಕತೆ ಇದೆ ಅಂದರೆ ಕಾಂಟ್ಯಾಕ್ಟ್ನ ಮಾಡ್ಬೋದು. ಬ್ರೈಡಲ್ ವರ್ಕು ಮತ್ತು ನಾನ್ ಬ್ರೈಡ್ದೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ವಾಸವಿ ಚೌಟ್ರಿಯಲ್ಲಿ ನೇಮಿಂಗ್ ಸೆರೆಮನಿ ಮೇಕಪ್ ಇತ್ತು, ಅದನ್ನು ಕೂಡ ಮುಗಿಸಿಕೊಟ್ಟೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗೋಸ್ಕರ, ನಿಮ್ಮ ಕಮೆಂಟ್ಗೋಸ್ಕರ ನಾನು ಕೂಡ ಕಾಯ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.